ವೆಲ್ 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 ಎಲ್ಲರಿಗೂ ಶುಭ ಮುಂಜಾನೆ ಮತ್ತು ವಂದನೆಗಳು. Welcome back to my channel, ಹೊಸ ಚಾನಲ್ ಇವತ್ತಿಂದ ಅಂತ. Thank you for coming back. ನಿನ್ನೆ ಮ್ಯಾಚ್ ಅಂತೂ ನೋಡೇ ಇರ್ತೀರ, ಎಲ್ಲರೂ ಫುಲ್ಲು ಖುಷಿಯಾಗಿರ್ತಾರೆ. ನಾನು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೈಲೈಟ್ಸ್ ನೋಡಿಲ್ಲ ಅಂದರೆ, ಮ್ಯಾಚ್ ನೋಡಿಲ್ಲ ಅಂದರೆ ಮತ್ತೆ ಹೋಗಿ ನೋಡ್ಕೊಂಬನ್ನಿ, ಏನೂ ಲಾಸ್ ಆಗಲ್ಲ. ಆರಾಮಾಗಿ ಎರಡು ಸತಿ ನೋಡಿ. ಆರ್ ಸಿ ಬಿ ಗೆದ್ದಿದೆ, ಅದು ಸಿಂಗಲ್ ಹ್ಯಾಂಡಾಗಿ ಒಂದು ಸೈಡಾಗಿ ಹೊಡೆದಿದ್ದಾರೆ. ನೀವು ಹೋಗಿ ನೋಡ್ಕೊಂಬನ್ನಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ I P L, ಹದಿನೆಂಟನೇ ವರ್ಷದ I P L. Boss number ಗೊತ್ತಿದೆ ಹದಿನೆಂಟು ಅಂತ. ಸೊ ಹಾಗೇನೆ ಸ್ಟಾರ್ಟ್ ಮಾಡಿದ್ದಾರೆ ಮ್ಯಾಚ್ನ. ಕೋಲ್ಕತ್ತಾನ ಒನ್ ಹ್ಯಾಂಡೆಡಾಗಿ ಸಿಂಗಲ್ ಹ್ಯಾಂಡೆಡಾಗಿ ಹೊಡೆದಿದ್ದಾರೆ ಒನ್ ಸೈಡಾಗಿ. ಎಲ್ಲರೂ ಅನ್ಕೊತಾ ಇದ್ರು ಚಾಂಪಿಯನ್ ಟೀಮ್ ಇದೆ, ಯಾಕಂದ್ರೆ ಅವ್ರು ರಿಟೆನ್ಷನ್ ಮಾಡಬೇಕಾದ್ರೆ ಎಲ್ಲ ಪ್ಲೇಯರ್ಸು ರಿಟೈನ್ ಮಾಡ್ಕೊಂಬಿಡ್ತೀವಿ, ನಾವು ಮತ್ತೆ ಮತ್ತೆ ಕಪ್ ಹೊಡಿತಾ ಇರ್ತೀವಿ ಅಂತ ಕೋಲ್ಕತ್ತಾವ್ರು ಅನ್ಕೊತಾ ಇದ್ರು. ಅದಕ್ಕೆಲ್ಲದು ಮಣ್ಣೆರ್ಚಿದ್ದಾರೆ ಆರ್ ಸಿ ಬಿ ಅವರು. Too early to judge, but team ಅಂತೂ ಸಕ್ಕತ್ತಾಗಿ ಆಡಿದ್ದಾರೆ. ಎಲ್ಲರೂ ಅವ್ರವ್ರ ಕಾಂಟ್ರಿಬ್ಯೂಷನ್ನ ಮಾಡಿದ್ದಾರೆ. ಮ್ಯಾಚ್ ನೋಡಿದವ್ರಿಗೆ ಗೊತ್ತಿರುತ್ತೆ ಇಷ್ಟು ಈಸಿಯಾಗಿ ಅದು ಕೋಲ್ಕತ್ತಾದಲ್ಲಿ ಆರ್ ಸಿ ಬಿ ಅವ್ರು ಹೋಗಿ ಹೊಡೆದಿದ್ದು. ಸುಮಾರು ಮೊದಲು ಹೊಡೆದಿದ್ರು ವಿರಾಟ್ ಕೊಹ್ಲಿ ಅವರು, ಬಟ್ ಸುಮಾರು ವರ್ಷ ಆದಮೇಲೆ ಇವಾಗ ಮತ್ತೆ ಹೊಡೆದಿದ್ದಾರೆ. ಆರ್ ಸಿ ಬಿ ಅವ್ರಿಗಂತೂ ಫುಲ್ ಖುಷು. ಅದೇ ರೀತಿ ಮಳೆ ಕೂಡ ಬಂತು ನಿನ್ನೆ. ಒಳ್ಳೆ ಚಿಕನ್ ತಿಂತ ಮ್ಯಾಚ್ ನೋಡಿರ್ತಾ ಅಂತ ನಾನು ಅಂದ್ಕೊಂಡಿರ್ತೀನಿ, ಯಾಕಂದರೆ ನಾವು ಕೂಡ ಅದನ್ನೇ ಮಾಡಿದ್ವಿ. ಸೊ ಸ್ಟಾರ್ಟ್ ಮಾಡಬೇಕಂದ್ರೆ ಆರ್ ಸಿ ಬಿ ಅವ್ರು ಟಾಸ್ ಗೆಲ್ತಾ ಇರಲಿಲ್ಲ. ರಜತ್ ಪಾಟಿದಾರ್ ಹೊಸ ಕ್ಯಾಪ್ಟನ್ನು ಫಸ್ಟ್ ಮ್ಯಾಚಲ್ಲಿ ಟಾಸ್ ಗೆದ್ದರು, ಬಾಲಿಂಗ್ ಚೂಸ್ ಮಾಡಿದ್ರು. ಚೂಸ್ ಮಾಡಿದ ತಕ್ಷಣ ನಾವು ಅಂದ್ಕೊಂಡಿದ್ವಿ ಭುವಿ ಇದ್ದಾರೆ ಅಂತ, ಆದರೆ ನೋಡಿದ್ರೆ ಭುವಿನೇ ಇಲ್ಲ. ಏನು ರೀಸನ್ ಅಂತ ಇನ್ನೂ ಹೇಳಿಲ್ಲ ಅವರು. ಮೋಸ್ಟ್ಲಿ ನೆಕ್ಸ್ಟ್ ಮ್ಯಾಚಲ್ಲಿ ಹೇಳ್ಬೋದು ಅನಿಸುತ್ತೆ. ಅದಕ್ಕೆ ಅವ್ರ ಬದಲು, ಅದೇ ಭುವಿ ಬದಲು ಹೊಸ ಬೌಲರ್ನ ಹಾಕ್ಕೊಂಡಿದ್ದು ರಸಿಕ್ ದಾರ್ ಅಂತ. ಇವರು death bowler, back of the hand slower one ಚೆನ್ನಾಗಿದೆ ಅಂತ ಚ ತಗೊಂಡಿದ್ರು ಅವ್ರ ಬದಲು. ಮ್ಯಾಚ್ ಸ್ಟಾರ್ಟ್ ಆಯಿತು, ಮೂರು ಓವರ್ಗೆ ಬರೀ ಒಂಬತ್ತು ರನ್ನು. ಆದರೆ ಫಸ್ಟ್ ಓವರಲ್ಲಿ Hazlewood extraordinary length and line control ಕರೆಕ್ಟಾಗಿ ಹಾಕ್ತಾಯಿದ್ರು. ಯಾವುದೇ ರೀತಿ ಬ್ಯಾಟ್ಸ್ಮನಿಗೆ ಈಸಿ ಬಾಲ್ ಕೊಡಲಿಲ್ಲ, ವಿಡ್ತ್ ಕೊಡಲೇ ಇಲ್ಲ. ಅದೇ ಫಸ್ಟ್ ಓವರಲ್ಲಿ ಇವರು ಸುನೀಲ್ ನಾರಾಯಣ ಒಂದು ಮೇಲ್ಗಡೆ ಹೊಡಿತಾರೆ, ಅದು ಸುಯಶ್ ಶರ್ಮಾ ಕ್ಯಾಚ್ ಬಿಟ್ಬಿಡ್ತಾರೆ. ನಾನು ಅಂದ್ಕೊಂಡೆ ಹೋಯ್ತಪ್ಪ ಬಿಡು, ಈ ನಾರಾಯಣ್ಗಂತೂ ಆರ್ ಸಿ ಬಿ ಅನ್ಕೊಂಡ್ರೆ ಏನೋ ಒಂಥರ ಚಟ ಇದೆ, ಯಾವಾಗ ನೋಡಿದ್ರು ನಮ್ಮ ಮೇಲೆ ಹೊಡಿತಾನೆ, ಬೇರೆ ಲೀಗ್ಗಳಲ್ಲಿ ಅಷ್ಟೇ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ಟು ಆರ್ ಸಿ ಬಿ ಅಂತ ಬಂದರೆ, I P L ಅಂತ ಬಂದರೆ ನಮಗೆ ಸರಿಯಾಗಿ ಹಾಕೊಂಡು ಗುಮ್ತಾರಂತ ಅಂದ್ಕೊಂಡೆ, ಕ್ಯಾಚ್ ಬಿಟ್ಟರು. ಬಟ್ಟು ಸ್ವಲ್ಪ ಹೊತ್ತಾದ ತಕ್ಷಣ ಮತ್ತೆ ನೆಕ್ಸ್ಟ್ ಅದೇ ಓವರಲ್ಲಿ ಡಿಕಾಕ್ ಅವರ ವಿಕೆಟ್ ಹೋಯಿತು. ಆವಾಗ ಸ್ವಲ್ಪ ಅಂದ್ಕೊಂಡಿತ್ತು, ಓಕೆ ಪರವಾಗಿಲ್ಲ, ಏನೋ ಒಂದು ಅವರು ಬ್ಲ್ಯಾಸ್ಟ್ ಮಾಡೋಕ್ಕಿಂತ ಮೊದಲೇ ಔಟ್ ಆಗಿಬಿಟ್ರು ಅಂತ. ಹಿಂಗೆ ಮೂರು ಓವರ್ಗೆ ಬರೀ ಒಂಬತ್ತು ರನ್ ಹೊಡ್ಸ್ಕೊಂಡಿರ್ತಾರೆ. ಅದಾದಮೇಲೆ ಸೆಕೆಂಡ್ ಓವರ್ ಮಾಡೋಕ್ಕೆ, ಫಸ್ಟ್ ಓವರ್ ಮಾಡೋಕ್ಕೆ ಬರ್ತಾರೆ ಇವರು ರಸಿಕ್ ದಾರ್ ಅವರು. ಫಸ್ಟ್ ಓವರಲ್ಲಿ ಹದಿನೈದು ರನ್ ಹೊಡ್ಸ್ಕೊತಾರೆ. ರಹಾನೆ ಅವರು ಹಂಗಂಗೆ ಗುಮ್ತಾರೆ, ಹೊಸ ಹೊಸ ಕ್ಯಾಪ್ಟನ್ನು ಅವರು. ಫಸ್ಟ್ ರೌಂಡಲ್ಲಿ ಸೇಲೇ ಆಗಿರಲಿಲ್ಲ, ಸೆಕೆಂಡ್ ರೌಂಡಲ್ಲಿ ಹಿಂಗೆ ಬಂದ್ಬಿಟ್ಟು ಸೆಕೆಂಡ್ ರೌಂಡಲ್ಲಿ ಸೇಲ್ ಆಗ್ತಾರೆ. ಸೇಲ್ ಆಗಿದ ತಕ್ಷಣ ಇವಾಗ ನೋಡಿದ್ರೆ ಅವರೇ ಕ್ಯಾಪ್ಟನು ಕೆ ಕೆ ಆರ್ಗೆ. ಹೆಂಗೆ ಚೇಂಜ್ ಆಗುತ್ತೆ ಈ ಟೈಮು.
ಕಮ್ಮಿ ರೇಟಿಗೆ ಕೂಡ ತಗೊಂಡಿದ್ದಾರೆ ಅವ್ರನ್ನ. ಕ್ಯಾಪ್ಟನ್ ಆಗಿಬಿಟ್ಟು ಇವಾಗ ಫಸ್ಟ್ ಇನ್ನಿಂಗ್ಸಲ್ಲೇ ಈ ಥರ ಸರಿಯಾಗಿ ಹೊಡಿತಾರೆ, ದೊಡ್ಡ ದೊಡ್ಡ ಸಿಕ್ಸ್ಗಳು ಕೋಲ್ಕತ್ತಾ ಗ್ರೌಂಡ್ಸಲ್ಲಿ. ಮತ್ತು ಕೃಣಾಲ್ ಪಾಂಡ್ಯ ಅವ್ರು ಇಂಟ್ರೊಡ್ಯೂಸ್ ಮಾಡ್ತಾರೆ, ಅವ್ರಿಗೂ ಹಂಗೆ ಇಕ್ಕ ಮುಕ್ಕ ಗುದ್ತಾರೆ ಎಲ್ಲ ಲೆಗ್ ಸೈಡಲ್ಲಿ, ಒಂಚೂರು ನೋಡಲ್ಲ, ಆರಾಮಾಗಿ ಹೊಡೆದ್ಬಿಟ್ಟು ಮತ್ತೆ ಮೂರು ಓವರ್ಗೆ ಫಿಫ್ಟಿ ಒನ್ ರನ್ಸ್ ಹೊಡಿತಾರೆ. ಸೊ ಅದೇ ಪವರ್ ಪ್ಲೇಯಲ್ಲಿ ಅರವತ್ತಕ್ಕೆ ಒಂದು ವಿಕೆಟ್ಗೆ ಕೋಲ್ಕತ್ತಾ ಅವ್ರು ಆಡ್ತಾರೆ. ಇದು ನೋಡಿಬಿಟ್ಟು ನಾನು ಅಂದ್ಕೊಂಡೆ ಇದು ಯಾಕೋ ಸೈಡ್ಗೆ ಹೋಗಂಗಿದೆಯಲ್ಲ ಅಂತ. ಅದಾದಮೇಲೆ ಮತ್ತೆ ಹಂಗೆ ಸುಯಶ್ ಶರ್ಮಾ ಬರ್ತಾರೆ, ಅವರವರೇ ಬಾಲ್ ಹಾಕ್ತಾರೆ. ಬಟ್ ಹತ್ತು ಓವರ್ ಅಷ್ಟೊತ್ತಿಗೆ ಆಲ್ಮೋಸ್ಟು ಹತ್ತು ಓವರ್ಗೆ ಹಂಡ್ರೆಡ್ ಆ್ಯಂಡ್ ಸೆವೆನ್ ಇರುತ್ತೆ. ಅದಾದಮೇಲೆ ಒನ್ ಟ್ವೆಂಟಿ ಫೋರ್ ರನ್ಸ್ಗೆ ಮೂರು ವಿಕೆಟ್ ಹೋಗುತ್ತೆ ಫಾಸ್ಟಾಗಿ. ನರೈನ್ ಅವ್ರು ಕೂಡ ಚೆನ್ನಾಗಿ ಆಡ್ತಾರೆ, thirty three thirty four runs ಹೊಡಿತಾರೆ. ಅದಾದಮೇಲೆ ರಹಾನೆ ಅವರು fifty off twenty five balls ಹೊಡಿತಾರೆ. ಅವರಾದಮೇಲೆ ಎಲ್ಲರೂ ಸುಮ್ಮನೆ ಪೆವಿಲಿಯನ್ ಪರೇಡ್ ಮಾಡ್ತಾರೆ. ರಘುವಂಶಿ ಒಬ್ಬರು ಚೆನ್ನಾಗಿ ಆಡಿದ್ರು, ಯಂಗ್ಸ್ಟರು, ಇಪ್ಪತ್ತು ವರ್ಷದ ಹುಡುಗ, ಅವರೊಬ್ಬರು ಚೆನ್ನಾಗಿ ಆಡಿದ್ರು. ಮತ್ತುಳಿದವ್ರು ರಿಂಕು, ರಸಲ್ ಎಲ್ಲರೂ ಕೃಣಾಲ್ ಪಾಂಡ್ಯ ಬಾಲ್ಗೆ ಬೋಲ್ಡ್ ಬೋರ್ಡ್ ಆಗೋದ್ರು. ಕೃಣಾಲ್ ಪಾಂಡ್ಯ ಅವರು ಎಕ್ಸ್ಟ್ರಾರ್ಡಿನರಿ ಸ್ಪೆಲ್ ಮಾಡಿ ಫೋರ್ ಓವರ್ಸ್ಗೆ ಇಪ್ಪತ್ತೊಂಬತ್ತು ರನ್ಗೆ ಮೂರು ವಿಕೆಟು. ಹಾಗೆ ಹೇಜಲ್ವುಡ್ ನಾಲ್ಕು ಓವರ್ಗೆ ಇಪ್ಪತ್ತೆರಡು ರನ್ಗೆ ಎರಡು ವಿಕೆಟ್ ತಗೊಳ್ತಾರೆ. ಓವರಾಲಾಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ನಾನು ಅದೇ ಫಸ್ಟ್ ಹಾಫಲ್ಲಿ ಅಂದ್ಕೊಂಡೆ ಯಾಕೋ ಮ್ಯಾಚ್ ಹೋಯ್ತಲ್ಲ ಅಂತ, ಬಟ್ ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು. ಮಿಡ್ಲ್ ಓವರ್ಸಲ್ಲಿ ಒಳ್ಳೆ ಕಂಟ್ರೋಲ್ ತೊಗೊಂಡ್ಬಿಟ್ಟು ಮ್ಯಾಚ್ನ ವಾಪಸ್ ನಮ್ಮ ಕಡೆ ಕರ್ಕೊಂಬಂದರು. ಸೊ ಇದಾದಮೇಲೆ ಬ್ಯಾಟಿಂಗ್ ಬರ್ತಾರೆ ನಮ್ಮವರು. ನಾನು ಅಂದ್ಕೊಂಡೆ ಈ ಸತಿ ಪವರ್ ಪ್ಲೇಯಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂದರೆ ಇದು ಮ್ಯಾಚ್ ಇಲ್ಲಿ ಬಿಟ್ಟಂಗೆ ಅಂತ. ಆದರೆ ಅದೇ ಎಲ್ಲ ಟೀಮವರು ಅಂದ್ಕೊಂಡಿದ್ದಾರೆ ಈ ಸತಿ ಪವರ್ ಪ್ಲೇನ ಮ್ಯಾಕ್ಸಿಮೈಸ್ ಬೇಕು ಮ್ಯಾಕ್ಸಿಮೈಸ್ ಮಾಡಬೇಕು ಅಂತ. Last time S R H ಅವರು ಪವರ್ ಪ್ಲೇಯಲ್ಲೇ ಅರ್ಧ ಗೇಮ್ನ ತೊಗೊಂಡು ಹೋಗ್ತಾಯಿದ್ರು. ಸೊ ಈ ಸತಿ ಎಲ್ಲ ಟೀಮ್ಗಳು ಹಾಗೆ ಮಾಡ್ತಾಯಿದ್ದಾರೆ. ಯಾವುದೇ ರೀತಿ ಏನೇ ಆಗಲಿ ಅಗ್ರೆಸಿವಲ್ಲಿ ಸ್ಟಾರ್ಟಿಂಗಲ್ಲೇ ಆಡಬೇಕು, ಅದಾದಮೇಲೆ ಸ್ಲೋ ಆಗಿ ಆಡಿದ್ರೆ ಚಾನ್ಸೇ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಅವ್ರು ಕೂಡ ಅದನ್ನೇ ಮಾಡಿದ್ರು. R C B Phil Salt ಅವ್ರು ಬಂದ ಬಂದ ಫಸ್ಟ್ ಬಾಲೇ ಫೋರ್ ಹೊಡಿತಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಅವ್ರು ಫಸ್ಟ್ ಆಡಿದ ಬಾಲು ಫಸ್ಟ್ ಬಾಲೇ ಫೋರ್ ಹೊಡಿತಾರೆ. ಸೊ ಆರ್ ಸಿ ಬಿ ಅವರು three over three point four overs fifty ಹೊಡಿತಾರೆ. ನಾನು ನೋಡಿದ್ದು ಇದೇನಪ್ಪ ಚಿಂದಿ ಸ್ಟಾರ್ಟ್ ಅಂತ. ಹಂಗೆ ನೋಡ್ತಾ ನೋಡ್ತಾ ಇದ್ದಂಗೆ ಸಿಕ್ಸ್ ಓವರ್ಸ್ಗೆ ಏಯ್ಟಿ ಹೊಡಿತಾರೆ ಫಾರ್ ನೋ ಲಾಸು. ವಿರಾಟ್ ಕೊಹ್ಲಿ ಅಂತೂ ಅವರೊಬ್ಬರು ಸ್ಪೆನ್ಸರ್ ಜಾನ್ಸನ್ ಇದ್ದಾರೆ, ಅವರಿಗೆ ನಾರ್ಚೆ ಬದಲು ಅವ್ರು ನಾಟ್ಸಿದ್ರು ಸ್ಪೆನ್ಸರ್ ಜಾನ್ಸನ್ನ. ಅವ್ರಿಗೆ ಎರಡು ಸ್ಟ್ರೈಟ್ ಸಿಕ್ಸ್ ಹೊಡಿತಾರೆ, ಅದು ಹಿಂಗೆ ಒಂದು ತೆಗೆದು ಹಿಂಗೆ ಮಿರರ್ ಇಮೇಜ್ ಥರ ಸೇಮ್ ಸೇಮು ಎಕ್ಸಾಕ್ಟ್ಲಿ ಸೇಮ್ ಹೊಡಿತಾರೆ. ನೋಡ್ತಾ ನೋಡ್ತಾ ಇದ್ದಂಗೆ ಅವರು ಫಿಲ್ ಸಾಲ್ಟ್ ಅವ್ರು ಕೂಡ ಫುಲ್ಲು ಕೆ ಕೆ ಆರ್ ಅವ್ರು ಗಾಯ ಮಾಡಿಬಿಟ್ಟು ಸಾಲ್ಟು ಪೆಪ್ಪರ್ ಹಂಗೆ. ಸಾಲ್ಟ್ ಅವ್ರಿಗಂತೂ home ground. Last year K K ಆರಲ್ಲಿ ಕೆ ಕೆ ಆರ್ ಅಂಥ ಪವರ್ ಪ್ಲೇ ಸ್ಕೋರ್ ಬರ್ತಿರೋ ಕಾರಣ ಒಂದು ಸುನಿಲ್ ನಾರಾಯಣ್ ಆದರೆ ಇನ್ನೊಬ್ಬರು ಫಿಲ್ ಸಾಲ್ಟು. ಈ ಸತಿ ಅವ್ರನ್ನ ನಾವು ತೊಗೊಂಡ್ವಿ. ಸೊ ಅವ್ರು ಚೆನ್ನಾಗಿ ಆಡಿದ್ರು, ಎಕ್ಸ್ಟ್ರಾರ್ಡಿನರಿಯಾಗಿ ಆಡಿದ್ರು. ಸೊ ವರುಣ್ ಚಕ್ರವರ್ತಿನ ನಾನು ಮೈನ್ ಸ್ಪ ಸ್ಪಿನ್ ಅಟ್ಯಾಕ್ನ ಲೀಡ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ಅವ್ರಿಗೆ ಫಸ್ಟ್ ಓವರಲ್ಲೇ ಅವ್ರದ್ದು ಪವರ್ ಪ್ಲೇಯಲ್ಲೇ ಇಂಟ್ರೊಡ್ಯೂಸ್ ಮಾಡಿಬಿಟ್ರು ಅವ್ರನ್ನ. ಫೋರ್ತ್ ಓವರು ಅಲ್ಲೇ ಫಿಲ್ ಸಾಲ್ಟ್ ಅವರು ಮೂರು ಫೋರು ಒನ್ ಸಿಕ್ಸ್ ಹೊಡಿತಾರೆ, ಇಪ್ಪತ್ತೊಂದು ರನ್ನೇನು ಹೊಡ್ಸ್ಕೊತಾರೆ. ಇದರಿಂದ ನೋಡಿ ನಾನು ಅಂದ್ಕೊಂಡೆ, ಹಂಗಂದ್ರೆ ಇವರೇನು ಯಾರಿಗೂ ಕೇರ್ ಗೀರ್ ಮಾಡೋದೇನಿಲ್ಲ, ಯಾರೇ ಬರಲಿ ಎಲ್ಲರೂ ಸ್ಟ್ರೈಟಾಗಿ ಡೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಸೊ ಅಂದ್ಕೊಂಡಿದ್ರು ಅಂತ ಅಂದ್ಕೊಂಡೆ.
ಸೊ ಅದಾದಮೇಲೆ ವಿರಾಟ್ ಕೊಹ್ಲಿ ಅವರು ಕೂಡ ಎಂಡ್ ತನಕ ಆಡಿಬಿಟ್ಟು ಫಿಫ್ಟಿ ಹೊಡಿತಾರೆ. ಅವರು ಕೂಡ ತರ್ಟಿ ಬಾಲ್ಸ್ಗೆ ಎಕ್ಸ್ಟ್ರಾರ್ಡಿನರಿಯಾಗಿ ಆಡಿದ್ರು. King Kohli King Kohli becomes ಹೊಸ ರೆಕಾರ್ಡ್ ಕೂಡ ಮಾಡಿದ್ರು. ನಾಲ್ಕು ಟೀಮ್ ಎದುರುಗಡೆ I P ಎಲ್ಲಲ್ಲಿ ಒನ್ ತೌಸಂಡ್ ರನ್ಸ್ ಹೊಡೆದಿರು. ಈ ಥರ ಯಾರೂ ಮಾಡೇ ಇಲ್ಲ. ಅದೇನು ಹೊಸ ಸ್ಪೆಷಲ್ ಅಲ್ಲ ಬಿಡಿ, ಯಾವಾಗಲೂ ವಿರಾಟ್ ಕೊಹ್ಲಿ ರೆಕಾರ್ಡ್ ಮಾಡ್ತಾರೆ. ಯಾವ್ದು ರೆಕಾರ್ಡ್ ಇದೆ ಅಂತಲೇ ಗೊತ್ತಿಲ್ಲ, ಆ ರೆಕಾರ್ಡಲ್ಲೇ ವಿರಾಟ್ ಕೊಹ್ಲಿ ಹೆಸರಲ್ಲಿರುತ್ತೆ. ಏನು ಹೇಳೋ ಅಗತ್ಯ ಇಲ್ಲ ಬಿಡಿ, ನಿಮಗೂ ಗೊತ್ತಿರುತ್ತೆ. ಅದಾದಮೇಲೆ ಫಿಲ್ ಸಾಲ್ಟ್ ಅವ್ರು ಔಟ್ ಆಗ್ತಾರೆ ಚಕ್ರವರ್ತಿಗೆ. ಅದಾದಮೇಲೆ ಪಡಿಕಲ್ ಅವ್ರು ಬರ್ತಾರೆ. ಅವರು ನಾನು ಅಂದ್ಕೊಂಡಿದ್ದೆ ಆರ್ ಸಿ ಬಿನ ಬಿಟ್ಟೋಗಿದ್ರು, ಮತ್ತೆ ಬಂದಿದ್ದಾರೆ. ಅವ್ರು ಸ್ವಲ್ಪ ಆ್ಯಾವ್ರೇಜ್ ಟಿ ಟ್ವೆಂಟಿ ಬ್ಯಾಟರ್, ಆದರೆ ಒಳ್ಳೆ ಓ ಡಿ ಐ ಪ್ಲೇಯರ್ ಅವರು. ಆದರೆ ಇಲ್ಲಿ ಒಳ್ಳೆ ಇಂಟೆಂಟ್ ತೋರ್ಸೋಕೆ ಹೋಗಿ ಔಟ್ ಆದರು. ನನ್ನ ಪ್ರಕಾರ ಮುಂದೆ ಬರೋ ಮ್ಯಾಚ್ಗಳಲ್ಲಿ ಇದೇ ಥರ ಆಡ್ತಾರೆ ಅನ್ಸುತ್ತೆ, ಅಗ್ರೆಸಿವ್ ಇಂಟೆಂಟಲ್ಲಿ. ಹಿಂಗೆ ಆಡಿದ್ರು ಪರವಾಗಿಲ್ಲ, ಏನು ಲಾಸ್ ಆಗಲ್ಲ, ಆರಾಮಾಗಿ ಆರ್ ಸಿ ಬಿನ mid first one down batsman ಆಗಿ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಬರ್ತಾರೆ ನಮ್ಮ ಹೊಸ ಕ್ಯಾಪ್ಟನ್, ಹೊಸ ಅಧ್ಯಾಯದ ಹೊಸ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು. ಇವರು ಯಾವುದೇ ಮ್ಯಾಚ್ ಈಸಿಲಿ ಗೆಲ್ಲುವ, ಯಾಕೆ ಫಿಫ್ಟಿ ಬಾಲ್ಸಲ್ಲಿ ಫಿಫ್ಟಿ ಒನ್ ರನ್ಸ್ ಏನೋ ಬೇಕು, six run rate seven run ರೇಟಲ್ಲೇ ಇರುತ್ತೆ. ಆದರೆ ರಜತ್ ಪಾಟಿದಾರ್ ಬಂದುಬಿಟ್ಟು thirty off fifteen ball sixteen balls ಹೊಡೆದು ಔಟ್ ಆಗ್ತಾರೆ. ದೊಡ್ಡ ದೊಡ್ಡ ಸಿಕ್ಸ್ ಹೊಡಿತಾರೆ ಸ್ಪಿನ್ನರ್ಸ್ಗೆ, ನೀವೇ ನೋಡಿದರೆ. ಸುನಿಲ್ ನಾರಾಯಣ್ಗೆ ಯಾರು ಬರ್ಬರ್ತಿದ್ದಂಗೆ ಸುನಿಲ್ ನಾರಾಯಣ್ಗೆ ಒಂದು ದೊಡ್ಡ ಸಿಕ್ಸ್ ಹೊಡಿತಾರೆ. ಸೊ ನೆಟ್ ರನ್ ರೇಟ್ನ ಈಗ ಸ್ಟಾರ್ಟಿಂಗಲ್ಲಿ ಎಷ್ಟಾಗುತ್ತೆ ಅಷ್ಟು ಇನ್ಕ್ರೀಸ್ ಮಾಡೋಣ ಅಂತ. ಸೊ ಆರಾಮಾಗಿ ಆರ್ ಸಿ ಬಿ ಅವರು ಸಿಕ್ಸ್ಟೀನ್ ಸೆವೆಂಟೀನ್ ಓವರ್ಸಲ್ಲೇ ಮ್ಯಾಚ್ನ ಮುಗ್ಸಾಕ್ಬಿಡ್ತಾರೆ. ಪಾಟಿದಾರ್ ಅವ್ರು ಔಟ್ ಆಗ್ತಾರೆ. ಅದಾದಮೇಲೆ ಲಿವಿಂಗ್ಸ್ಟೋನ್ ಅವ್ರು ಬರ್ತಾರೆ. ಅದೇ ಬೆತ್ತಲ್ಲಿ ಆಡಿಸಿಲ್ಲ, ಅವ್ರ ಬದಲು ಲಿವಿಂಗ್ಸ್ಟೋನೇ ಆಡಿಸಿದ್ರು. ಅವರು ಚೆನ್ನಾಗಿ ಆಡಿದ್ರು, ಒಂದು ಎರಡು ಫೋರ್ ಹೊಡಿ ಹಂಗೆ ಮ್ಯಾಚ್ನ ಮುಗಿಸ್ಬಿಟ್ರು. ಸೆವೆಂಟೀನ್ ಓವರ್ಸಲ್ಲೇ ಮ್ಯಾಚ್ನ ಮುಗಿಸ್ಬಿಟ್ರು. ಸೊ ಓವರಾಲಾಗಿ ಹೇಳಬೇಕಾದ್ರೆ ಆರ್ ಸಿ ಬಿದು ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸು, ಕೆ ಕೆ ಆರ್ ಚಾನ್ಸೇ ಇರಲಿಲ್ಲ. ಫಸ್ಟ್ ಹತ್ತು ಓವರು ಕೆ ಕೆ ಆರ್ ಗೇಮಲ್ಲಿದ್ದರು. ಅದಾದಮೇಲೆ ಸೆಕೆಂಡು ಹತ್ತು ಓವರು ಮತ್ತು ನಮ್ಮ ಬ್ಯಾಟಿಂಗು, ಯಾರು ಮ್ಯಾಚ್ ನೋಡ್ತಿರೋ ಗೊತ್ತಾಗಿದ್ರು ಒಂದು ಸೈಡಲ್ಲಿ ಹೊಡಿತಾರಂತ. ಈ ಥರ ಎಕ್ಸ್ಟ್ರಾರ್ಡಿನರಿ ಚೇಸ್ ಮಾಡಿದ್ದು. ಕೋಲ್ಕತ್ತಾವ್ರಿಗೆ ಒಂದು ರಿವೆಂಜ್ ಸ್ಟೋರಿ ಬೇಕಿತ್ತು, ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಇನ್ನೇನೋ ಬರ್ತಾರೆ, ಇನ್ನು ಬೆಂಗಳೂರಿಗೆ ಬರೋಕ್ಕಿದ್ರೆ ಬನ್ನಿ, ಇಲ್ಲೂ ಮಾತು ಒತ್ತು ಹೊಡೆದು ಕಳಿಸ್ತೀವಿ. ಸೊ ಯಾವುದೇ ರೀತಿ ಕೇರ್ ಇಲ್ಲ. ಈ ಸತಿ ನೋಡಿದ್ರೆ ಇನ್ನೊಂದು ಒಂದೇ ಒಂದೇನಿದ್ರೆ ಭುವಿ ಅವ್ರು ಬಂದರೆ ಇನ್ನು ನಮ್ಮ ಬಾಲಿಂಗ್ ಲೈನಪ್ ಎಕ್ಸ್ಟ್ರಾರ್ಡಿನರಿ ಆಗುತ್ತೆ. ಸೊ ಅವ್ರು ಕೂಡ ಬರಲಿ, ನಮ್ಮ ಬಾಲಿಂಗ್ ಇನ್ನೂ ಸ್ಟ್ರೆಂತ್ ಆಗಲಿ ಅಂತ ಅಂದ್ಕೊತೀವಿ. ಸೊ ಇನ್ನೇನಿದೆ, ಹಾಂ ಇನ್ನೊಂದೇನೆಂದರೆ ಓಪನಿಂಗಲ್ಲಿ ಓಪನಿಂಗ್ ಸೆರೆಮನಿಯಲ್ಲಿ ವಿರಾಟ್ ಕೊಹ್ಲಿ ಮತ್ತು ಶಾರುಖ್ ಖಾನ್ ಅವರು ಡ್ಯಾನ್ಸ್ ಮಾಡಿದರು ಪಠಾಣ್ ಸಾಂಗ್ಗೆ. ಅದು ನೋಡಿಲ್ಲ ಅಂದರೆ ನೋಡಿ, ವೀಡಿಯೋ ಆರ್ ಸಿ ಬಿ ಅವ್ರ ಪೇಜಲ್ಲಿದೆ. ಸೊ ಅಷ್ಟೇ. So thanks for coming. ಇವತ್ತಿನ ಮ್ಯಾಚು ಎಸ್ ಆರ್ ಎಚ್ ಮತ್ತು ರಾಜಸ್ಥಾನ್, ಹಾಗೆ Mumbai versus C S K. Obviously ನೋಡಿ, ಫನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸತಿ I P L full ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸೊ ಏಯ್ಟೀನ್ ಸೀಸನ್ ನಮ್ಮ ಕಡೆ ಆಗಲಿ ಅಂತ ಅನ್ಕೊತ ಧನ್ಯವಾದಗಳು.